ಎಲ್ರಿಗೂ ನಮಸ್ಕಾರ. ಇವ್ರು ಬಂದು ದುರ್ಯೋಧನ, ಇವರು ವಾಮನ. ಇವ್ರನ್ನ ಮುಗ್ಸಕ್ಕೆ ನೀವು ಹತ್ತಲ್ಲ 100 ಜನ್ಮ ಎತ್ ಬಂದ್ರು ಅದ್ ನಿಮ್ ಕೈಲಿ ಸಾಧ್ಯ ಇಲ್ಲ. ಇಷ್ಟು ವಾಮನ ಮಾಡಿರೋದು ಯಾರು? ನಮ್ ಧನ್ವೀರಣ್ಣ. ವಾಮನ ಮಾಡೋರೆ ಧನ್ವೀರ, ವಾಮನ ಮಾಡೋರೆ ಧನ್ವೀರ. ಆಮೇಲೆ ಯಾವ್ದೇ ಫಿಲಂ ಬರ್ಲಿ ಮಾಡ್ತೀವಿ ಅವ್ರ ಫಿಲಮ್ನ ಅಬ್ಬರ. ತಾಕತ್ತಿದ್ರೆ ನೀವು ಸೈಡ್ ಆಕ್ಟಿಂಗ್, ಅವ್ನು ಯಾರೋ ಟ್ರೋಲ್ ಮಾಡ್ತಾನಲ್ಲ, ಈ ಎಲ್ಲಾ ಫಿಲಮಲ್ಲೂ ಬಂದು ಒಂದು ಸೈಡ್ ಆಕ್ಟಿಂಗ್ ಮಾಡಿ ಸಾಕು. ಹೆಂಗ್ಸು ಸೀರೆ ಉಟ್ಕೊಂಡು ಬಂದು ಮಾಡ್ಬಿಡು ಸಾಕು, ಅವಾಗ ಒಪ್ಕೋತೀವಿ ನಿನ್ ಟ್ರೋಲ್ನ ಏನು ಅಂತ. ಇವ್ರ ಬಗ್ಗೆನೂ ಅಷ್ಟೇ, ಟ್ರೋಲ್ ಮಾಡ್ತಾರೆ, ನನ್ಗೂ ಮಾಡವ್ರೆ, ಕೆಟ್ಟ ಕೆಟ್ಟಾಗ ಮಾಡ್ತವ್ರೆ, ಮಾಡ್ಲಿ, ಇಲ್ಲಿ ಬಂದು ಮಾತಾಡ್ಲಿ, ಮಾತಾಡೋಣ.
ಟ್ರೋಲ್ ಮಾಡೋರ್ಗೆಲ್ಲ ಇಷ್ಟೇ.
ಏನಪ್ಪ ಊಟ ಬೇಕಾ, ಊಟ ಬೇಕಾ, ಊಟ ಕೊಡಿಸ್ತೀವಿ, ಕುತ್ಕೊಂಡು ಮಾತಾಡೋಣ. ಅಷ್ಟು ನಮ್ ಆಯ್ತಪ್ಪ, ನಮ್ಗೆ ಇಂಟರ್ವ್ಯೂ ರಿವ್ಯೂ ಕೊಡಕ್ ಬರಲ್ಲ, ನಿಮ್ ತಾಕತ್ತಿದೆ ತಾನೆ, ಬಂದ್ ಕೊಡ್ರಿ, ಯಾಕಾಗಲ್ಲ ನಿಮ್ ಕೈಲಿ. Puneeth sir, Yash sir, Kichcha Sudeep sir ಎಲ್ರೂ ಕರ್ಕೊಂಬಂದಿನಿ ಫಿಲಮ್ಗೆ. ನಾವ್ ಯಾರು ಫ್ಯಾನ್ ವಾರ್ ಮಾಡ್ತಿಲ್ಲ, ಸ್ಟಾರ್ಟ್ ಮಾಡ್ತಿರೋದು ನೀವು. ನಾವು ಫ್ಯಾನ್ ವಾರ್ ಅಂದ್ರೆ ಹೀರೋಗಳ ಮೇಲೆ ಮಾಡಕ್ ಹೋಯ್ತಾ ಇಲ್ಲ, ನೀವು ಆಡ್ತಾ ಇರೋದು ನಿಮ್ ಮೇಲೆ ಅಷ್ಟೇ, ಸರಿನಾ? ಈಗ ಮಾತಾಡ್ತಾ ಇರೋದು ನಿನ್ ಮೇಲೆ ಅಷ್ಟೇ, ಯಾವ ಫ್ಯಾನ್ ವಾರು ಇಲ್ಲ. ತಾಕತ್ತಿದ್ರೆ ನೀನ್ ಬಂದು ಇಲ್ಲೇ ರಿವ್ಯೂ ಕೊಡು, ಫೇಸ್ ಕೊಡ್ಕೊಂಡು ನಿನ್ ಟ್ರೋಲ್ ಐಡಿ ನೇಮ್ ಹೇಳ್ಬಿಟ್ಟು ಕೊಡು, ಓಪನ್ ವಾರ್ನಿಂಗ್.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹೇಳಿ.
ಮುಂದೆ.
ಮೂವಿ ಮಾತ್ರ ಭಾರಿ ಆಗಿದೆ. ಮಾಸ್ ಕಂಟೆಂಟ್ ನೋಡಬೇಕು ಅಂದ್ರೆ ನಮ್ಮ ಡಿ ಬಾಸ್ ಮೂವಿ ಬರ್ತಿದ್ವಿ. ಕರಿಯಾ ಮೂವಿ ಎಲ್ಲ ಬಂದಾಗ ಮಾಸ್ ಕಂಟೆಂಟ್ ಹೆಂಗಿರ್ತಾ ಇತ್ತು, ಅದೇ ಥರ ಮಾಸ್ ಕಂಟೆಂಟು ನಮ್ಮ ಧನ್ವೀರ್ ಅಣ್ಣನ ಮೂವಿಗೂ ಬಂದರೆ ಮಾಸ್ ಕಂಟೆಂಟ್ ಸಿಗುತ್ತೆ, ತುಂಬ ಖುಷಿ ಆಗುತ್ತೆ. ಮಾಸ್ ಕಂಟೆಂಟ್ ನೋಡಬೇಕು ಅಂದರೆ ನಮ್ಮ ಧನ್ವೀರ್ ಅಣ್ಣನ ಮೂವಿಗೂ ಬರ್ಬೋದು. 100 ಡೇಸ್ ಬೆಳೆಸಿ, ತುಂಬ ಚೆನ್ನಾಗಿದೆ. ಕಾಕ್ರೋಚ್ ಆ್ಯಕ್ಟಿಂಗ್ ಮಾತ್ರ ಭಾರಿ ಚೆನ್ನಾಗಿದೆ. ಎಲ್ಲರೂ ಬಂದ್ಬಿಟ್ಟು ನೋಡಿ. ಇವಾಗ ಇದೆ ಎಲ್ಲರಿಗೂ ಗೊತ್ತಿದ್ದಂಗೆ ಎಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ನಾನು ಡ್ರಾಯಿಂಗ್ ಮಾಡ್ಕೊಂಡು ಹೋಗ್ತೀನಿ, ಎಲ್ಲ ಇದು ಮಾಡ್ತೀನಿ. ಅದೇ ಸ್ವಲ್ಪ ಮೊನ್ನೆ ಸ್ಟೇಡಿಯಮಲ್ಲಿ ನಡೆದಿರೋ ಘಟನೆಯಿಂದ ಸ್ವಲ್ಪ ಬೇಜಾರಲ್ಲಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ. ಇಲ್ಲಿ ಪೊಲೀಸ್ ಅವ್ರಿಗೂ ಗೊತ್ತಾಗಲಿ, ಅವ್ರಿಗೂ ಗೊತ್ತಾಗಲಿ, ಏನಕ್ಕೆ ಒಂದು ಪೇಂಟಿಂಗ್ ತೊಗೊಂಡೋಗೋದ್ರಿಂದ ಏನು ತಪ್ಪಿದೆ? ಏನೂ ತಪ್ಪಿಲ್ಲ. ಎಷ್ಟೋ ಜನ ಎಷ್ಟೆಷ್ಟೋ ಯಾವ್ಯಾವ ಹೀರೋ ಫೋಟೋ ತೊಗೊಂಡು ಹೋಗ್ತಾರೆ, ನಮ್ಮ ಡಿ ಬಾಸ್ ಫೋಟೋ ತೊಗೊಂಡೋದ್ರೆ ಏನು ತಪ್ಪಿದೆ? ನೀವು ಬಾಯ್ಬಿಟ್ಟು ಹೇಳಿ, ದೊಡ್ಡವ್ರವ್ರಿಗೂ ಹೋಗ್ಲಿ ಈ ನ್ಯೂಸು ಅನ್ನೋಕೆ ಇಷ್ಟಪಡ್ತೀನಿ.
ಅಂದ್ರೆ ಆಟಿಟ್ಯೂಡ್ ಎಲ್ಲ ಹೇಗೆ ಅನಿಸ್ತು ನಿಮ್ಗೆ ಧನ್ವೀರ್ ಅವರು ಆಟಿಟ್ಯೂಡ್?
ಹಾಂ, ಅವ್ರ ಆ್ಯಟಿಟ್ಯೂಡು ನಮ್ಮ ಡಿ ಬಾಸ್ ಹೆಂಗಿದೆ ಆ್ಯಟಿಟ್ಯೂಡು, ಅದೇ ಥರ ಆ್ಯಟಿಟ್ಯೂಡು ನಮ್ಮ ಧನ್ವೀರಣ್ಣಂದು ಕೂಡ. ಇವಾಗ ನಾವು ಡಿ ಬಾಸ್ ಫ್ಯಾನ್ಸ್ ಅಂದರೆ ನಾವು ಆ್ಯಟಿಟ್ಯೂಡ್ ಯಾವತ್ತೂ ಬಿಟ್ಕೊಡಲ್ಲ. ನಮ್ಮ ಬಾಸ್ ಅಂತ ಬ್ರ್ಯಾಂಡ್ ಅಂಬಾಸೆಡರ್ ಯಾರು? ಓನ್ಲಿ ಡಿ ಬಾಸ್ ಮಾತ್ರ. ಎಷ್ಟೇ ಜನ ಬಂದರು, ಎಷ್ಟೇ ಜನ ಹೋದ್ರೂ ಬಾಸ್ ಅನ್ನೋ ಹೆಸರುಗಳಲ್ಲಿ ಬೆಳೆದು, ಬಾಸ್ ಹೆಸರಲ್ಲಿ ಇದ್ದು, ಬಾಸ್ ಹೆಸರಲ್ಲಿ ಬೆಳೆಯೋ ಬ್ರ್ಯಾಂಡ್ ಅಂಬಾಸೆಡರ್ ಅಂತ ಹೆಸರು ತಗೊಂಡವರು ಯಾರು? Only D boss. ಅದಕ್ಕೇನೆ ಹೇಳೋದು ಯಾವಾಗ್ಲೂ ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್ ಅಷ್ಟೇನೆ. ಜೈ ಯಾವತ್ತೂ ಡಿ ಬಾಸ್ನು ಬಿಟ್ಕೊಡಲ್ಲ, ಧನ್ವೀರಣ್ಣನೂ ಬಿಟ್ಕೊಡಲ್ಲ. ಓಪನ್ ಚಾಲೆಂಜ್ ಮಾಡ್ತೀನಿ, Vamana movie 100 ಡೇಸ್ ಓಡೇ ಓಡುತ್ತೆ. ಅದನ್ನ 100 ಡೇಸ್ ಮಾಡೋ ಕೆಪಾಸಿಟಿ ನಮ್ಮಂಥ ಡಿ ಬಾಸ್ ಫ್ಯಾನ್ಸ್ಗೆ ಇದ್ದೇ ಇರುತ್ತೆ. ಕಾಲರ್ ಎತ್ಕೊಂಡೇ ಹೇಳ್ತೀವಿ, ಧನ್ವೀರ್ ಡಿ ಬಾಸ್ ಫ್ಯಾನ್ಸ್ಗೆ ಯಾವತ್ತೂ ಇದ್ದೇ ಇರುತ್ತೆ.
ಓಕೆ.
ಬ್ರೋ, ಬಂದ್ಬಿಟ್ಟು ಥಿಯೇಟ್ರಲ್ಲಿ ನೋಡು, ಸೆಡೆ ನನ್ನ ಮಗನೇ ಅಂತ ಹೇಳ್ತೀನಿ ಸರ್. ಫಸ್ಟು ಥಿಯೇಟ್ರಲ್ಲಿ ಬಂದ್ಬಿಟ್ಟು ಕರೆಕ್ಟಾಗಿ ನೋಡಿಕೊಂಡು ಫಿಲಮ್ ಚೆನ್ನಾಗಿದ್ಯಾ ರಿವ್ಯೂ ಕೊಡು. ಕರೆಕ್ಟಾಗಿ ಚೆನ್ನಾಗಿದ್ಯಾ ಚೆನ್ನಾಗಿದೆ ಅಂತ ಹೇಳು, ಇಲ್ಲ ಅಂದರೆ ಇಲ್ಲ ಅಂತ ಹೇಳು, ಓಪನ್ ಆಗಿ ಹೇಳು. ಸುಮ್ಮನೆ ಬಂದ್ಬಿಟ್ಟು ಫಿಲಮೇ ನೋಡಿರಲ್ಲ, ಬಂದ್ಬಿಟ್ಟು ಎಲ್ಲ ಕಿತ್ತಲ್ಲಿ ಮಾತಾಡೋದಲ್ಲ, ಎದುರುಗಡೆ ಓಪನ್ ಆಗಿ ಲೈವಲ್ಲಿ ಹಂಗೆ ಮಾತಾಡಬೇಕು. ಅದು ಕೆಪಾಸಿಟಿ ಐತಾ ಸರ್? ಅವ್ರ ಕೆಪಾಸಿಟಿ ಇಲ್ಲ ಸರ್. ಸುಮ್ಮನೆ ಕಮೆಂಟ್ ಹೊಡಿತಾರಷ್ಟೇ, ಅದು ಮಾತ್ರ ಅವ್ರ ತಾಕತ್ತು. ಯಾವತ್ತಿದ್ರು ಬ್ರ್ಯಾಂಡ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಹೇಳ್ರಿ ಬಾಸ್ಗೆ? Only D boss. ಯಾವತ್ತೂ ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.